ಪೂರ್ತಿ ಪ್ರಪಂಚದ ದೃಷ್ಟಿ ಆ ಒಂದು ಕ್ಷಣದ ಮೇಲಿತ್ತು. ಇದಕ್ಕಾಗಿ ದಶಕಗಳಿಂದ ಕಾಯ್ತಾ ಇತ್ತು ಭಾರತ. ಕಡೆಗೂ ಮ್ಯಾಜಿಕ್ ಮಾಡಿ ತೋರಿಸಿದೆ. ನ್ಯೂಯಾರ್ಕ್ನ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿನಲ್ಲಿ ಎಲ್ಲೆಲ್ಲೋ ಭಾರತದ ಬಗ್ಗೆನೇ ಚರ್ಚೆಗಳು. ಭಾರತದ ಸಪೋರ್ಟ್ಗೆ ನಿಂತಿರೋದು ಹತ್ತಲ್ಲ, ಇಪ್ಪತ್ತಲ್ಲ, ಮೂವತ್ತಲ್ಲ, ಬರೋಬ್ಬರಿ ನೂರ ನಲವತ್ತಾರು ದೇಶಗಳು ಅಖಂಡ ಸಪೋರ್ಟ್ ಮಾಡಿರೋದು ಭಾರತಕ್ಕೆ. ಇದು ಸಾಮಾನ್ಯ ವೋಟಿಂಗ್ ಪ್ರಕ್ರಿಯೆ ಅಲ್ಲ, ಇತಿಹಾಸದ ಪುಟಗಳಲ್ಲಿ ದಾಖಲಾಗುವಂತದ್ದು. ಮುಂಬರುವ ದಿನಗಳಲ್ಲಿ ವಿಶ್ವ ರಾಜಕೀಯ ಸಮೀಕರಣ, ಜಿಯೋ ಪಾಲಿಟಿಕ್ಸ್ನೇ ಇದು ಬದಲಿಸುತ್ತೆ. ನೂರ ತೊಂಬತ್ಮೂರು ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳ ಪೈಕಿ ನೂರ ನಲವತ್ತಾರು ದೇಶಗಳ ಅಖಂಡ ಬೆಂಬಲ ಭಾರತಕ್ಕೆ ಸಿಗುತ್ತೆ ಅಂದ್ರೆ ಆ ಹಾಲ್ನಲ್ಲಿ ಇದ್ದವರ ಪರಿಸ್ಥಿತಿ ಏನಾಗಿರಬೇಡ, ಎಂತಹ ಪಾಸಿಟಿವ್ ವಾತಾವರಣ ಸೃಷ್ಟಿಯಾಗಿರಬೇಡ. ಭಾರತದ ವಿದೇಶಾಂಗ ನೀತಿಯ ಚಮತ್ಕಾರ ಪ್ರತಿಧ್ವನಿಸ್ತಾ ಇತ್ತು. ಇದು ನೋಡಿ ಭಾರತೀಯರ ಶಕ್ತಿ. ಇದನ್ನ ಕೇಳಿದ ಪ್ರತಿಯೊಬ್ಬ ನಾಗರಿಕರ ಎದೆ ಉಬ್ಬಿ ಬರುತ್ತೆ. ನಿಮ್ಮಲ್ಲಿ ಇವತ್ತು ನಾನು ಭಾರತೀಯನಾಗಿದ್ದಕ್ಕೂ ಸಾರ್ಥಕವಾಯ್ತು ಅಂತ ಸಾರ್ಥಕ ಮನೋಭಾವನೆ ಮೂಡುತ್ತೆ. ಯಾವ್ದಿದು ಸಭೆ ಅಂದ್ರೆ, ಭಾರತ ವಿಶ್ವಸಂಸ್ಥೆಯಲ್ಲಿ ಖಾಯಂ ಸದಸ್ಯತ್ವ ಮತ್ತು ವಿಟೋ ಪವರ್ ಪಡೆಯೋದಿಕ್ಕೆ ಇನ್ನಿಲ್ಲದಂತೆ ಪ್ರಯತ್ನ ನಡೆಸ್ತಾನೆ ಇದೆ. ಭಾರತ ಹೂಡಿದ್ದ ದಾವೆದಾರಿಕೆಯ ಬಿಲ್ಲು ವಿಶ್ವಸಂಸ್ಥೆಯಲ್ಲಿ ಮಂಡನೆಯಾಗಿದೆ. ಅದಕ್ಕೆ ನೂರ ನಲವತ್ತಾರು ದೇಶಗಳು ಹೌದು, ಭಾರತಕ್ಕೆ U N S C ನಲ್ಲಿ permanent membership plus veto power ಕೊಡಬೇಕು ಅಂತ ಮೊಹರು ಒತ್ತಿರೋದು. ಇನ್ನು ಇದರಲ್ಲಿ ಶಾಕಿಂಗ್ ವಿಚಾರ ಏನು ಅಂದ್ರೆ, ಇಷ್ಟು ದಿವಸ ಭಾರತವನ್ನ ವಿರೋಧ ಮಾಡ್ತಾ ಇದ್ದ ದೇಶ ಭಾರತದ ಬೆಂಬಲಕ್ಕೆ ನಿಂತಿದೆ. ಹೌದು, ಭಾರತದ ಹಕ್ಕದು, ಅದರಲ್ಲಿ ತಪ್ಪೇನೂ ಇಲ್ಲ. U N S C ನಲ್ಲಿ ಪರ್ಮನೆಂಟ್ ಮೆಂಬರ್ ಮತ್ತು ವೇಟೋ ಪವರ್ ಪಡೆಯುವ ಅರ್ಹತೆ ಭಾರತಕ್ಕಿದೆ ಅಂತ ಬೆಂಬಲಿಸಿರೋದು. ಇದು ಕೇವಲ ವೋಟಿಂಗ್ ಪ್ರಕ್ರಿಯೆವರೆಗೂ ಮಾತ್ರ ಸೀಮಿತ ಆಗಿರ್ಲಿಲ್ಲ. ಭಾರತದ ಆಟ ಯಾವಾಗ ಶುರುವಾಯಿತು ಅಂದ್ರೆ, ಜೈಶಂಕರ್ ಅವರು ಮಾತು ಆಡೋದಕ್ಕೆ ಶುರು ಮಾಡಿದಾಗ. ಇಡೀ ಪ್ರಪಂಚಕ್ಕೆ ಜೈಶಂಕರ್ ಅವರು ತಮ್ಮ ಭಾಷಣದ ಮೂಲಕ ಸ್ಪಷ್ಟ ಸಂದೇಶ ಕೊಟ್ಬಿಟ್ರು. ಭಾರತ ಕೇವಲ ತನ್ನದನ್ನು ಮಾತ್ರ ನೋಡಿಕೊಳ್ಳೋದಿಲ್ಲ, ನಾವು ಉದ್ಧಾರ ಆದ್ರೆ ಸಾಕು, ನಮ್ಮ ಫ್ರೆಂಡ್ಲಿ ನೇಷನ್ಸ್ ಏನಾದ್ರೇನು, ನಾವು ಅದಕ್ಕೆ ತಲೆ ಕೆಡಿಸಿಕೊಳ್ಳುವುದಿಲ್ಲ ಅನ್ನುವ ವಸುದೈವ ಕುಟುಂಬಕಂನಲ್ಲಿ ನಂಬಿಕೆ ಇಟ್ಟಿರೋರು ನಾವು ಅಂತೇಳಿ ಪ್ರಪಂಚಕ್ಕೆ ಸಂದೇಶ ಕೊಟ್ಟಿದ್ದಾರೆ ಜೈಶಂಕರ್ ಅವರು. ನಾವು ಆಫ್ರಿಕಾದಂತಹ ಸಣ್ಣ ಪುಟ್ಟ ದೇಶಗಳ ಸಹಕಾರಕ್ಕೂ ನಿಂತಿದ್ದೇವೆ, ಅವರ ಧ್ವನಿಯಾಗಿದ್ದೇವೆ. ಹಾಗಾಗಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿನಲ್ಲಿ ಭಾರತಕ್ಕೆ ಕಾಯಂ ಸದಸ್ಯತ್ವದ ಜೊತೆಗೆ ವಿಟೋ ಪವರ್ ಬೇಕು ಅಂತ ಡಿಮ್ಯಾಂಡ್ ಇಟ್ಟಿದೆ ಭಾರತ. ಆ ಸ್ಥಾನಕ್ಕೆ ಬೇಕಾದ ಎಲ್ಲ ಅರ್ಹತೆಗಳನ್ನು ಭಾರತ ಹೊಂದಿದೆ. ಇದನ್ನ ಯಾರಿಂದಲೂ ತಪ್ಪಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಭಾರತ ಗರ್ಜನೆ ಮಾಡಿರೋದು. Britain, Australia, France, America, South America ಪ್ರತಿಯೊಬ್ಬರು ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ವಿಶ್ವಸಂಸ್ಥೆಯಲ್ಲಿ ಭಾರತಕ್ಕೆ ಸಿಕ್ಕಂತಹ ಬೆಂಬಲದ ದೃಶ್ಯ ಯಾವುದೇ ಸಿನಿಮಾಕ್ಕಿಂತ ಕಡಿಮೆ ಇರಲಿಲ್ಲ. ಓವರ್ ವೆಲ್ಮಿಂಗ್. ನೂರ ನಲವತ್ತಾರು ದೇಶಗಳಿಂದ ಸಪೋರ್ಟ್ ಸಿಕ್ಕಿರೋದು ಭಾರತಕ್ಕೆ. ಸಿನಿಮಾದಲ್ಲಿರೋ ರೀತಿ ನಿಜ ಜೀವನದಲ್ಲೂ ಸಹ ದುಷ್ಟರು, ವಿರೋಧಿಗಳು ಇದ್ದೇ ಇರ್ತಾರೆ. ಕೆಲವು ದುಷ್ಟಕೂಟ ನಮ್ಮ ದಾವೆದಾರಿಕೆಗೆ ವಿರೋಧ ಸಹ ವ್ಯಕ್ತ ಮಾಡಿದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಅವರ ಮಾತನ್ನ ಆ ಸಭೆಯಲ್ಲಿದ್ದ ಯಾರೂ ಗಮನ ಕೊಟ್ಟು ಕೇಳಲಿಲ್ಲ.
ಅಷ್ಟರ ಮಟ್ಟಿಗೆ ವೀಕ್ ಆಗೋಗ್ಬಿಡ್ತು ಅವರ ಧ್ವನಿ. ತುರ್ಕಿ ಬಿಲ್ನ ಹರಿದಾಕಿ ಟೇಬಲ್ ಕುಟ್ಟಿ ಇನ್ನಿಲ್ಲದಂತೆ ಪ್ರಯತ್ನ ಮಾಡ್ತು, ಹೇಗಾದ್ರೂ ಮಾಡಿ ತಡಿಬೇಕು ಈ ಬಿಲ್ ಮಂಡನೆಯಾಗದಂತೆ ಅಂತ. ಆದ್ರೆ ಅದು ವ್ಯರ್ಥ ಪ್ರಯತ್ನ ಆಯ್ತು. ಇನ್ನೊಂದ್ ಕಡೆ ಸೌದಿ ಅರೇಬಿಯಾ ಮತ್ತು ಭಾರತದ ಸಂಬಂಧ ಅಷ್ಟೇನು ಹಿತವಾಗಿಲ್ಲ ಇತ್ತೀಚಿನ ದಿನಗಳಲ್ಲಿ. ಇದು ಸಹ ಹೇಗಾದ್ರೂ ಮಾಡಿ ಭಾರತ U N S C ನಲ್ಲಿ ಪರ್ಮನೆಂಟ್ ಮೆಂಬರ್ ಆಗೋದನ್ನ ತಡಿಬೇಕು ಅಂತ ಇನ್ನಿಲ್ಲದಂತೆ ಪ್ರಯತ್ನ ಮಾಡ್ತು. ಆದ್ರೆ ಭಾರತಕ್ಕೆ ಸಿಕ್ಕ ಸಪೋರ್ಟ್ ನೋಡಿ ಗಪ್ ಚುಪ್ ಆಗೋಯ್ತು, ಸೈಡ್ ಲೈನ್ ಆಗೋಯ್ತು. ಈ ಬಾರಿ ಸರ್ಪ್ರೈಸು ಭಾರತಕ್ಕೆ ಚೈನಾದಿಂದ ಸಿಕ್ಕಿದ್ದು. ಭಾರತದ ಪರವಾಗಿದ್ದ ಚೈನಾದ ಈ ನಡೆ ಇಡೀ ಪ್ರಪಂಚಕ್ಕೆ ಅನ್ಎಕ್ಸ್ಪೆಕ್ಟೆಡ್. ನಿಮಗೆ ನೆನಪಿರಲಿ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿನಲ್ಲಿ ಚೀನಾ ಕಾಯಂ ಸದಸ್ಯತ್ವ ಪ್ಲಸ್ ವಿಟೋ ಪವರ್ ಅನ್ನು ಹೊಂದಿದೆ. ಅವರು ಮನಸ್ಸು ಮಾಡಿದ್ರೆ ಈ ಬಿಲ್ ವಿಶ್ವಸಂಸ್ಥೆಯಲ್ಲಿ ಬರೋದಕ್ಕೂ ಮುಂಚೆನೆ ತಡೆದು ಬಿಡಬಹುದಾಗಿತ್ತು. ಆದ್ರೆ ಈ ವಿಚಾರದಲ್ಲಿ ಚೈನಾ ಈಗ ಭಾರತದ ಜೊತೆಗಿದೆ. ಚೀನಾದ ಈ ನಡೆಗೂ ಕಾರಣಗಳಿದಾವೆ. ಅಮೆರಿಕದ ದಾಳಿಯಿಂದ ಮೆತ್ತಗಾಗೋಗ್ಬಿಟ್ಟಿದೆ ಟ್ಯಾರಿಫ್ದು. ಅದರಿಂದ ಬಚಾವಾಗಬೇಕು ಅಂದ್ರೆ ಭಾರತದ ಮಾರುಕಟ್ಟೆಯ ಸಹಕಾರ ಬೇಕೇ ಬೇಕು. ನೀವು ನಮಗೆ ಸಪೋರ್ಟ್ ಮಾಡಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೇವೆ ಅಂತ ಬಂದಿರೋದು. ಈಗ ಭಾರತದ ಪರವಾದ ರಾಗಾಲಾಪ ಮಾಡ್ತಾ ಇದೆ. ಹೌದು, ಏಷ್ಯಾದಲ್ಲಿ ಭಾರತದ ಕೊಡುಗೆ ಸಾಕಷ್ಟಿದೆ. ವಿಶ್ವಸಂಸ್ಥೆನಲ್ಲಿ ಪರ್ಮನೆಂಟ್ ಮೆಂಬರ್ ಆಗುವ ಎಲ್ಲ ಅರ್ಹತೆಗಳು ಭಾರತಕ್ಕಿದಾವೆ. ಇದಕ್ಕೆ ನಮ್ಮ ಯಾವುದೇ ಅಭ್ಯಂತರ ಇಲ್ಲ ಅಂತ ಚೀನಾ ಸಪೋರ್ಟ್ ಮಾಡಿರೋದು. ಸ್ನೇಹಿತರೆ, ವಿಟೋ ಪವರ್ ಕೇವಲ ವಿಶ್ವಸಂಸ್ಥೆಯ ಐದು ಪರ್ಮನೆಂಟ್ ಮೆಂಬರ್ಗಳಿಗೆ ಮಾತ್ರ ಕೊಡಮಾಡಲ್ಪಟ್ಟಿರೋದು. ಫಾರ್ ಎಕ್ಸಾಂಪಲ್, ವಿಶ್ವಸಂಸ್ಥೆನಲ್ಲಿ ಯಾವ್ದಾದ್ರು ಬಿಲ್ ಬಂದ್ರೆ ಈ ಐದು ದೇಶಗಳಲ್ಲಿ ಯಾವ್ದಾದ್ರು ಒಂದು ದೇಶ ವಿಟೋನ ಆ ಬಿಲ್ ವಿರುದ್ಧ ಚಲಾಯಿಸಿದ್ದೆ ಆದ್ರೆ ಪ್ರಸ್ತಾಪಕ್ಕೆ ಬರೋದಕ್ಕೂ ಮುಂಚೆ ಬಿದ್ದೋಗ್ಬಿಡುತ್ತೆ, ಸಂಪೂರ್ಣ ಅನೂರ್ಜಿತಗೊಂಡ್ಬಿಡುತ್ತೆ. ಅಷ್ಟೊಂದು ಪವರ್ ಇದೆ ವಿಟೋಗೆ. ಅಮೆರಿಕ, ರಷ್ಯಾ, ಬ್ರಿಟನ್, ಫ್ರಾನ್ಸ್ ಮತ್ತು ಚೀನಾ ಮಾತ್ರ ಈಗ ವಿಟೋ ಹೊಂದಿರುವ ಐದು ಪರ್ಮನೆಂಟ್ ಸದಸ್ಯ ರಾಷ್ಟ್ರಗಳು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿನಲ್ಲಿ. ಸ್ವತಂತ್ರ ನಂತರ ಅತಿ ದೊಡ್ಡ ಆಫರ್ ಕೊಟ್ಟಿತ್ತು ಅಮೆರಿಕ ಭಾರತಕ್ಕೆ, U N S C ಸೇರ್ಬಿಡಿ, permanent membership ಪಡೆದುಕೊಂಡು ಬಿಡಿ, ಪ್ಲಸ್ ವಿಟೋ ಪವರ್ ಕೊಡಲಾಗುವುದು ಅಂತ. ಆದ್ರೆ ಆಗಿನ ಪ್ರಧಾನ ಮಂತ್ರಿ ನೆಹರು ಮಾಡಿದ ಬಿಗ್ ಬ್ಲೆಂಡರ್ ನಿಂದ ನಮಗೆ ಬಂದಿದ್ದ ಭಾಗ್ಯವನ್ನ ಚಿನ್ನದ ಹರಿವಾಣದಲ್ಲಿಟ್ಟು ಚೀನಾಗೆ ಕೊಟ್ಟಿದ್ರು ನೋಡಿ. ಈಗೇನಾದ್ರೂ ಭಾರತಕ್ಕೆ ಪರ್ಮನೆಂಟ್ ಮೆಂಬರ್ಶಿಪ್ ಸಿಕ್ತು ಅಂದ್ರೆ ಪ್ರಪಂಚದಲ್ಲಿ ಭಾರತದ ಇಮೇಜು ದುಪ್ಪಟ್ಟಾಗತ್ತೆ. ನಮ್ಮ ವಿರುದ್ಧ ಯಾವ್ದಾದ್ರೂ ವಿಶ್ವಸಂಸ್ಥೆಯಲ್ಲಿ ಬಿಲ್ ಬಂದ್ರೆ ನಮ್ಮ ಸಮ್ಮತಿ ಇಲ್ಲದೆ ಅದು ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಜಮ್ಮು ಕಾಶ್ಮೀರದ ವಿಚಾರದಲ್ಲಂತೂ ಇದು ನಮಗೆ ಬ್ರಹ್ಮಾಸ್ತ್ರವನ್ನೇ ಕೊಟ್ಟಂತೆ. ನಮ್ಮ ಹಿತವನ್ನ ನಾವು ಕಾಪಾಡಿಕೊಳ್ಳಬಹುದು. ನಾವು ಫ್ರಾನ್ಸ್ ಮೇಲಾಗ್ಲಿ ರಷ್ಯಾದ ಮೇಲಾಗ್ಲಿ ನಮ್ಮ ಪರವಾಗಿ ಅವರು ವಿಟೋ ಚಲಾಯಿಸ್ಲಿ ಅನ್ನುವ ಎಕ್ಸ್ಪೆಕ್ಟೇಷನ್ ಖತಮ್ ಮಾಡಬಹುದು. ಯಾಕಂದ್ರೆ ಆ ಒಂದು ಶಕ್ತಿ, ಅಧಿಕಾರ ನಮಗೆ ಸಿಕ್ಕಿರುತ್ತೆ ಪರ್ಮನೆಂಟ್ ಮೆಂಬರ್ಶಿಪ್ ಸಿಕ್ಕರೆ. ಅದು ತೈಲದ ವ್ಯಾಪಾರ ಆಗಿರ್ಬೋದು, ಒಟ್ಟಾರೆ ವಿಶ್ವಮಟ್ಟದಲ್ಲಿ ಭಾರತಕ್ಕೆ ಧಕ್ಕೆ ಬರುವಂತಹ ಯಾವುದೇ ಕಾಯ್ದೆ ಕಾನೂನುಗಳು ಬಂದ್ರೆ ಅದನ್ನ ನಾವೇ ಅದಕ್ಕೆ ನಮ್ಮ ವಿಟೋ ಚಲಾಯಿಸಿ ತಡೆಯುವ ಮೂಲಕ ನಮ್ಮನ್ನ ನಾವು ಸಂರಕ್ಷಿಸಿಕೊಳ್ಳಬಹುದು. ಭಾರತದ ಸಮರ್ಥನೆಗೆ ನೂರ ನಲವತ್ತಾರು ದೇಶಗಳು ನಿಂತಿದ್ದನ್ನ ನೋಡಿ ತುರ್ಕಿ ದಂಗಾಗೋಯ್ತು. ನಮ್ಮ I N S Trikand ಯುದ್ಧ ನೌಕೆಗೆ ಧಮಕಿ ಹಾಕೋದಕ್ಕೆ ಪ್ರಯತ್ನ ಸಹ ಮಾಡಿತ್ತು. ಯಾವಾಗ ಜೈಶಂಕರ್ ಅವರು ಸೈಪ್ರಸ್ ವಿಚಾರ ಎತ್ತಿದ್ರು, ಟರ್ಕಿ ಗಾಯಬಾಗೋಯ್ತು. ನಮ್ಮ ಬುಡಕ್ಕೆ ಬಿತ್ತಲ್ಲ ಬೆಂಕಿ ಅಂತ ನೀರುಡುಕೊಂಡು ಪರಾರಿ ಆಯ್ತು ಟರ್ಕಿ. ಸೌದಿ ಅರೇಬಿಯಾ ಸಹ ಸಣ್ಣ ಪುಟ್ಟ ಕಿರಿಕಿರಿಗಳನ್ನು ಕೊಡೋದಿಕ್ಕೆ ಶುರು ಮಾಡಿತ್ತು. ಯಾವಾಗ ನೂರ ನಲವತ್ತಾರು ದೇಶಗಳ ಅಖಂಡ ಬೆಂಬಲ ಭಾರತಕ್ಕೆ ಸಿಗ್ತಾ ಇದೆ ಅಂತ ಗೊತ್ತಾಯ್ತೋ, ಅವರು ಸಹ ಬಾಲ ಮುದ್ರಿಕೊಂಡು ಮೂಲೆ ಸೇರಿದ್ರು. ಯಾಕಂದ್ರೆ ಅಷ್ಟು ಪವರ್ ಇದೆ ಭಾರತಕ್ಕೆ. ಆರ್ಥಿಕವಾಗೂ ಈಗ ಸಶಕ್ತ, ಸೈನ್ಯ ಶಕ್ತಿಯಲ್ಲೂ ಬಲಾಢ್ಯ. ಸುಖ ಸುಮ್ಮನೆ ಭಾರತವನ್ನು ಎದುರಾಕೊಳ್ಳೋದಿಕ್ಕೆ ಯಾವುದೇ ದೇಶ ವಿನಾಕಾರಣ ಬಯಸೋದೇ ಇಲ್ಲ. ಭಾರತವನ್ನು ಹೊರತುಪಡಿಸಿದ ಏಷ್ಯಾದಲ್ಲಿ ವ್ಯಾಪಾರ ಮಾಡೋದೇ ಕಷ್ಟ. ನೂರೈವತ್ತು ಕೋಟಿ ಜನರಿರ್ತಕ್ಕಂತಹ ಅತಿ ದೊಡ್ಡ ಮಾರ್ಕೆಟ್ ನಮ್ದು. ಆ ಕಡೆ ಅಮೆರಿಕ ಸಹ ಭಾರತಕ್ಕೆ ಟ್ಯಾರಿಫ್ ಹಾಕಿ ಎದುರಿಸುವ ಬೆದರಿಸುವ ತಂತ್ರ ಅನುಸರಿಸ್ತು. ಯಾವಾಗ ಭಾರತ ಇದಕ್ಕೆ ಕ್ಯಾರೆ ಅನ್ನಲ್ಲ ಅಂತ ಗೊತ್ತಾಯ್ತೋ, ಸುಖ ಸುಮ್ಮನೆ ಮಿತ್ರನಾಗಿರುವ ಭಾರತವನ್ನ ಯಾಕೆ ಶತ್ರು ಮಾಡ್ಕೊಳ್ಬೇಕು ಅಂತ ವಿಶ್ವಸಂಸ್ಥೆನಲ್ಲಿ ಅಮೆರಿಕ ಸಹ ನಮಗೆ ಸಪೋರ್ಟ್ ಮಾಡ್ತಾ ಇದೆ. ಇನ್ನು ರಷ್ಯಾ ಅಂತೂ ನಮ್ಮ ಹಳೆಯ ಮಿತ್ರ. ಭಾರತಕ್ಕೆ ಕಷ್ಟಕಾಲ ಬಂದಾಗ್ಲೆಲ್ಲ ವಿಶ್ವಸಂಸ್ಥೆನಲ್ಲಿ ನಮ್ಮ ಪರವಾಗಿ ವಿಟೋ ಚಲಾಯಿಸ್ತಾ ಇದ್ದ ದೇಶ. ರಷ್ಯಾ ಮತ್ತು ಫ್ರಾನ್ಸ್ಗಳು ಈ ಹಿಂದಿನಿಂದಲೂ ಹೇಳ್ತಾ ಬಂದಿದ್ದಾವೆ, ಭಾರತ ಪರ್ಮನೆಂಟ್ ಮೆಂಬರ್ಶಿಪ್ ಸ್ಥಾನಕ್ಕೆ ಅರ್ಹ ಅಂತ. ಬ್ರಿಟನ್ನು, ಅಮೆರಿಕ, ಚೈನಾದ ಲೈನು ಕ್ಲಿಯರ್ ಆಗಿರೋದ್ರಿಂದ ಭಾರತಕ್ಕೆ ಅದೃಷ್ಟ ಕುಲಾಯಿಸಿದೆ ಈಗ. ಸಹಜವಾಗಿ ಭಾರತ ದೊಡ್ಡ ಮಾರ್ಕೆಟು, ಇದು ನಮ್ಮ ಶಕ್ತಿ. ಈ ಶಕ್ತಿನೇ ನಮಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿನಲ್ಲಿ ಸ್ಥಾನ ಕಲ್ಪಿಸುವಲ್ಲಿ ಪಾತ್ರ ಮಾಡ್ತಾ ಇರೋದು. ಯಾಕಂದ್ರೆ ಏಷ್ಯಾದಲ್ಲೇ ಅಷ್ಟೇ ಅಲ್ಲ, ಪ್ರಪಂಚದಲ್ಲೇ ಅತಿ ವೇಗವಾಗಿ ಆರ್ಥಿಕವಾಗಿ ಮುನ್ನಡೀತಾ ಇರುವ G D P growth seven point eight percent ಇರುವ ದೇಶ ಯಾವ್ದಾದ್ರು ಇದ್ರೆ ಅದು ಭಾರತ ಮಾತ್ರ. ಹೂವಿನ ಜೊತೆಗೆ ನಾರು ಸ್ವರ್ಗ ತಲುಪ್ತು ಅನ್ನೋ ರೀತಿ ಭಾರತಕ್ಕೆ ಸಪೋರ್ಟ್ ಮಾಡಿದ್ರೆ ನಮಗೂ ಅನುಕೂಲಗಳಾಗುತ್ತೆ ಅನ್ನೋದು ಏಷ್ಯಾ, ಆಫ್ರಿಕನ್ ಕಂಟ್ರೀಸ್ಗೂ ಈಗ ಸ್ಪಷ್ಟವಾಗಿ ಅರಿವಾಗಿ ಹೋಗಿದೆ. ಯಾಕಂದ್ರೆ ರಿಯಲ್ ಲೈಫ್ ನಲ್ಲಿ ಇವರೆಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡ್ಬಿಟ್ಟಿದ್ದಾರೆ. ದೊಡ್ಡ ದೊಡ್ಡ ಯುರೋಪಿಯನ್ ದೇಶಗಳು, ಅಮೆರಿಕ, ರಷ್ಯಾ, ಚೈನಾದಂತಹ ದೇಶಗಳು ಇವ್ರು ಯಾರಿಗೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇವರ ಪರವಾಗಿ ಧ್ವನಿ ಎತ್ತೋ ದೇಶ ಯಾವ್ದಾದ್ರು ಇದ್ರೆ ಏಷ್ಯಾದಲ್ಲಿ ಅದು ಭಾರತ ಮಾತ್ರ. ಇನ್ ಮುಂದೆ ಏನಾಗುತ್ತಪ್ಪ ಅಂದ್ರೆ, ಈಗೇನು ಐದು ಜನ ಪರ್ಮನೆಂಟ್ ಮೆಂಬರ್ಸ್ ಇದ್ದಾರೆ, ಅವರ ಮುಂದೆ ಈ ಬಿಲ್ ಹೋಗುತ್ತೆ. ನೆಕ್ಸ್ಟ್ ಮುಚ್ಚಿದ ಕೋಣೆನಲ್ಲಿ ಈ ಐದು ಜನ ತಮ್ಮ ತಮ್ಮ ವೋಟ್ಗಳನ್ನ ಚಲಾಯಿಸ್ತಾರೆ. ಅಲ್ಲೂ ಇದು ಪಾಸ್ ಆಯ್ತು ಅಂದ್ರೆ ಭಾರತಕ್ಕೆ ಅದೃಷ್ಟ ಕುಲಾಯಿಸ್ತು. U N S C ನಲ್ಲಿ ಪರ್ಮನೆಂಟ್ ಮೆಂಬರ್ ಪ್ಲಸ್ ವಿಟೋ ಸಿಕ್ಕಂತೇನೆ ಸರಿ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.